ಆತ್ಮೀಯ ಮಿತ್ರರೇ, ಇವತ್ತು ನಮ್ಮ TVS motor ಕಂಪನಿಯ ಎರಡು ತ್ರಿಚಕ್ರಗಳನ್ನು ನಾವು ಇಂದು ಅಡಿಗ ಮೋಟಾರ್ಸ್ನಲ್ಲಿ ಬಿಡುಗಡೆ ಮಾಡ್ತಿದ್ದೇವೆ. ನಮ್ಮೊಂದಿಗೆ ಅತಿಥಿಗಳಾಗಿ ಹಿರಿಯ ವಕೀಲರಾದ ಹಾಗೂ ನೋಟರಿ ಮನೋಹರ ಕಬಳೂರು ಸರ್ ಅವರಿಗೆ ವೇದಿಕೆ ಮೇಲೆ ಆಹ್ವಾನಿಸುತ್ತೇವೆ. ಇನ್ನೋರ್ವ ಅತಿಥಿಯಾಗಿ ಯುವ ಉದ್ಯಮಿ ಹಾಗೂ ಸಾಮಾಜಿಕ ಮುಂದಾಳು ಶ್ರೀಕೃಷ್ಣ ಎಂ ಆರ್ ಇವರನ್ನು ವೇದಿಕೆ ಆಹ್ವಾನಿಸುತ್ತಿದ್ದೇನೆ. ಹಾಗೂ ನಮ್ಮ ಸಂಸ್ಥೆಯ ಮಾಲಕರಾದ ಶಿವರಾಜ್ ಅಡಿಗ ಸರ್ ಇವರನ್ನು ಕೂಡ ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಹಾಗೂ ಈ ಸಂಸ್ಥೆಯ ಸ್ಥಾಪಕರಾದ ಶ್ರೀಕೃಷ್ಣ ಅಡಿಗ ಸರ್ ಹಾಗೂ ಸುಧಾ ಆರ್ ಕೃಷ್ಣ ಅವರನ್ನು ಸ್ವಾಗತಿಸುತ್ತಿದ್ದೇನೆ. ಹಾಗೂ ನಮ್ಮ TVS motor company ಹಾಗೂ ಸಾಯರದ ಪರವಾಗಿ ಲೇಡಿ ಫಾರ್ಮೆಟ್ ಆಗಿರುವ ಶ್ರೀ ರಾಘವೇಂದ್ರ ಸರ್ ಅವರನ್ನು ಸ್ವಾಗತಿಸುತ್ತಿದ್ದೇನೆ. ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರು ಹಾಗೂ ಪತ್ರಕರ್ತ ಬಂಧುಗಳನ್ನು ಸ್ವಾಗತಿಸ್ತಾ ಇದ್ದೇನೆ.
ಸೊ ದೀಪ ಬೆಳಗಿಸಿ ಉದ್ಘಾಟನೆ ಕಾರ್ಯಕ್ರಮ ಆಯಿತು. ಈಗ ನಮ್ಮ ಗಣ್ಯರಿಂದ ಎರಡು ಹೊಸ ಮಾಡೆಲ್ಗಳ ಗಾಡಿಗಳನ್ನು ಲಾಂಚ್ ಮಾಡುವ ಕಾರ್ಯಕ್ರಮ. ಇದಕ್ಕೆ ನಾನು ಅತಿಥಿಗಳ ಹತ್ರ ಕೇಳಿಕೊಳ್ತಾ ಇದ್ದೇನೆ.
ಒಟ್ಟಿಗೆ ಬೇಕಾ, ಒಂದೊಂದು ಮಾಡಬೇಕಾ?
ಒಂದೊಂದು ಮಾಡಿ. ಅಲ್ಲ, ಒಟ್ಟಿಗೆ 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 ಮಾಡಿ, ಒಟ್ಟಿಗೆ ಮಾಡಿ.
ಒಟ್ಟಿಗೆ ಮಾಡುವ. ಒಟ್ಟಿಗೆ ಮಾಡುವ. ಒಟ್ಟಿಗೆ ಮಾಡುವ. ಕ್ಯಾಮರಾ
ಒಟ್ಟಿಗೆ ಮಾಡಬೇಕು.
ಈ ಇಲ್ಲಿಂದ ಹಿಂದೆ ಹೇಳಿದರೆ.
All the best.
ಗಾಡಿಯ ಬಗ್ಗೆ ಒಂದೊಂದು ನಿಮಿಷದ್ದು ಹೈಲೈಟ್ಸ್ ಒಮ್ಮೆ ನಮ್ಮ ಅಕೌಂಟೆಂಟ್ ಹೇಳ್ತಾರೆ.
ಇದು ಜುಪಿಟರ್ 125 cc. 125 CCಯಲ್ಲಿ ಇದು ಲಾಸ್ಟ್ ಮಾಡೆಲ್, ಅಂದರೆ ರೀಸೆಂಟಾಗಿ ಲಾಂಚ್ ಆಗಿದೆ. ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಏನಂದರೆ, ಇದರಲ್ಲಿ ಎರಡು ಕಲರ್ ಮಾತ್ರ ಬರೋದು, ಡ್ಯೂಯಲ್ ಕಲರ್ ಅಂತೇಳಿ, ಸಿಂಗಲ್ ಕಲರ್ ಬರಲ್ಲ ಇದರಲ್ಲಿ. ಇನ್ನೊಂದು ಏನಂದರೆ, ಇದರಲ್ಲಿ ಫೀಚರ್ಸ್ ತುಂಬ ಇದೆ. ಆ್ಯಕ್ಚುಲಿ ನಮ್ಮಲ್ಲಿ ಎನ್ಟಾರ್ಕ್ ಇದೆ, ಅದೇ ಫೀಚರ್ಸ್ ಇದರಲ್ಲಿ ಜಾಸ್ತಿ ಇದೆ. ಬ್ಲೂಟೂತ್ ಕನೆಕ್ಷನ್ ಮತ್ತು navigation, turn by turn navigation ಅದೆಲ್ಲ ಇದೆ. ಮತ್ತು ಕಂಫರ್ಟ್ ಜಾಸ್ತಿ. ಸೊ ಬ್ಯಾಕ್ ಸೈಡ್ ಕೂರುವವರಿಗೆ ಕೂಡ ಬ್ಯಾಕ್ ರೆಸ್ಟ್ ಅಂತೇಳಿ ತುಂಬ ಬರ್ತದೆ. ಮತ್ತು day running light, hazard indicator ಅದರದ್ದೆಲ್ಲ ಬರ್ತದೆ ಇದರಲ್ಲಿ. ಮತ್ತು ಬೂಟ್ ಸ್ಟೋರೇಜ್ ಉಂಟಲ್ಲ, 33 ಲೀಟರ್ ಬರ್ತದೆ ಇದರಲ್ಲಿ ಬ್ಯಾಕ್ ಸೈಡ್. ಫ್ರಂಟ್ ನಿಮಗೆ 2 ಲೀಟರ್ ಗ್ಲೋ ಬಾಕ್ಸ್ ಬರ್ತದೆ. ಫ್ಯೂಲ್ ಎಲ್ಲ ಹಾಕುವುದು ಎದುರುಗಡೆ ಬರ್ತದೆ. ಇದು iCube electric O9 ಅಂತೇಳಿ ಬೇಸ್ ಮಾಡೆಲ್. ಇದರದ್ದು ITC range 90 kilometre ಇದೆ, ಬಟ್ ಎವರೇಜ್ 75 ಸಿಗುತ್ತೆ ಬೇಸ್ ಮಾಡೆಲ್. ಇದರದ್ದು ಎಕ್ಸ್ಶೋರೂಮ್ ಪ್ರೈಸ್ ಬಂದುಬಿಟ್ಟು 1 ಲಕ್ಷ ಆಗುತ್ತೆ. ಟಾಪ್ ಎಂಡಿಗೆ ನಿಮಗೆ ಎಕ್ಸ್ಶೋರೂಮ್ 1.50 ಆಗುತ್ತೆ. ಟೋಟಲ್ ಟಾಪ್ ಎಂಡ್ ಮೈಲೇಜ್ ನಿಮಗೆ 180 ಸಿಗುತ್ತೆ. ಇದು ಬೇಸ್ ಸ್ಟಾರ್ಟಿಂಗ್ 75 ರೇಂಜ್. ಇದು 2.3 kilo watt battery ಬರೋದು ಇದರಲ್ಲಿ.
ಬಂದಿರುವ ಅತಿಥಿಗಳು ಒಂದು ಎರಡು ನಮ್ಮ ಬಗ್ಗೆ ಒಂದು ಎರಡು ಮಾತು.
ಈ ಸಂಸ್ಥೆಯ ಸಂಸ್ಥಾಪಕರೇ, ಮಾಲಕರೇ, ಸಿಬ್ಬಂದಿ ವರ್ಗದವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕ್ಯಾಮ್ರಾದವರು, ಸ್ಟುಡಿಯೋ ಎಲ್ಲರನ್ನ ಕೇಳಿಕೊಳ್ತಾ, ನಾನು ಮೊದಲೇ ಹೇಳಿದ್ದೇನೆ, ಭಾಷಣ ಮಾಡಲಿಕ್ಕಾದರೆ ನಾನು ಬರೋದಿಲ್ಲ ಅಂತ ಹೇಳಿಕೊಂಡು, ಅಂತೂ ವೇದಿಕೆಗೆ ಬಂದ ಮೇಲೆ ಒಂದು ಹಿತನುಡಿಯನ್ನು ಹೇಳುವಂಥ ಉದ್ದೇಶದಿಂದ ಬಂದಿದ್ದೇನೆ. ಬಹುಶಃ ಅಡಿಗ ಮೋಟಾರ್ಸ್ ನಾನು ತಿಳಿದ ಮಟ್ಟಿಗೆ ತುಂಬ ಒಂದು ಉತ್ತಮ ವ್ಯವಸ್ಥೆಯಲ್ಲಿ ಮುಂದೆ ನಡೀತಾ ಬರ್ತಕ್ಕಂಥ ಒಂದು TVS motors company ಆಗಿರ್ತದೆ. ಅದರ ಕಾರಣ ಇದಕ್ಕೆಲ್ಲ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ ಹಾಗೂ ಮಾಲಕರು ಇರ್ಬೋದು, ಸಂಸ್ಥಾಪಕರು ಇರ್ಬೋದು. ಅದೇ ರೀತಿ ಇವತ್ತು ಬಿಡುಗಡೆಗೊಂಡಿರ್ತಕ್ಕಂಥ ಈ ಎರಡು ದ್ವಿಚಕ್ರ ವಾಹನಗಳು ಇನ್ನು ಮುಂದೆ ಈ ಸಂಸ್ಥೆಯಿಂದ ಹೆಚ್ಚು ಮಾರಾಟವಾಗಿ ಈ ಸಂಸ್ಥೆಗೆ ಉತ್ತಮ ಹೆಸರು ಬರಲಿ, ಹೆಚ್ಚು ಲಾಭದಾಯಕ, ಅಂದರೆ ಸಂಸ್ಥೆ ಬೆಳಿಬೇಕಿದ್ರೆ ಒಂದು ಲಾಭದಾಯಕ ದೃಷ್ಟಿಯಿಂದಲೇ ಇಟ್ಟುಕೊಂಡು ಮಾಡುವಂಥದ್ದು. ಲಾಭವನ್ನು ಗಳಿಸಲಿ, ಉತ್ತಮ ಶ್ರೇಯಸ್ಸನ್ನು ಇನ್ನು ಗಳಿಸಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ಕೂಡ ಇನ್ನಷ್ಟು ಸಂಸ್ಥೆಗಳನ್ನು ತಯಾರಿಸುವಂಥ ಒಂದು ಭಾಗ್ಯ ಈ ಸಂಸ್ಥೆಗೆ ಒದಗಿ ಬರಲಿ, ಇನ್ನಷ್ಟು ಕಡೆ ಸ್ಥಾಪನೆ ಮಾಡುವಂಥ ಒಂದು ಭಾಗ್ಯ ಒದಗಿ ಬರಲಿ ಅಂತ ದೇವರಲ್ಲಿ ಬೇಡಿಕೊಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಸ್ಥಳದ ಎಲ್ಲ ದೈವ ದೇವರುಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇವತ್ತು TVS ಸಂಸ್ಥೆಯ ಕಡಬದ ಡೀಲರ್ಶಿಪ್ಪನ್ನು ಹೊಂದಿರುವಂತಹ ಅಡಿಗ ಮೋಟಾರ್ಸ್ ಇಲ್ಲಿ ನಾವು ಇವತ್ತು ಒಂದು ನೂತನ ಎರಡು ದ್ವಿಚಕ್ರ ವಾಹನಗಳು, ಒಂದು ಜುಪಿಟರ್ 125 DT ಇರ್ಬೋದು, ಇನ್ನೊಂದು ಅದೇ TVS ಕಂಪನಿಯ ಹೊಸ ತಂತ್ರಜ್ಞಾನದ EV electronic vehicle ಅಂತ ಹೇಳಿದರೆ ಸ್ಕೂಟಿ ಇರ್ಬೋದು, ಇದನ್ನು ನಾವು ಈಗಾಗಲೇ ಲಾಂಚ್ ಮಾಡಿದ್ದೇವೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇರುವಂತಹ ಗಣ್ಯರೇ ಹಾಗೂ ಸೇರಿರ್ತಕ್ಕಂಥ ಎಲ್ಲ ಈ ಒಂದು ಕಂಪನಿಯ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಈ ಒಂದು ಆಧುನಿಕ ಜಗತ್ತಿನಲ್ಲಿ ಏನು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಈ ಫ್ಯಾಷನ್ಗೆ ಒಂದು ಸ್ವಲ್ಪ ಯುವಕರಿರ್ಬೋದು ಅಥವಾ ಒಂದಿಷ್ಟು ಜನರು ಮೊರೆ ಹೋಗುವ ಕಾರಣ ಒಂದಿಷ್ಟು ಆಕರ್ಷಕವುಳ್ಳಂತ ಒಂದಿಷ್ಟು ದ್ವಿಚಕ್ರ ವಾಹನಗಳ ಅಗತ್ಯತೆ ಇವತ್ತಿನ ಈ ಟ್ರೆಂಡಿಗಿದೆ. ಅದೇ ರೀತಿಯಲ್ಲಿ ಈ ಸಂಸ್ಥೆ ಅದನ್ನ ಮನಗೊಂಡು ಇವತ್ತು ಒಂದು ಆಕರ್ಷಣೀಯವಾದಂತಹ ಒಂದು ಜುಪಿಟರ್ ಈ ಸಂಸ್ಥೆ ಈಗಾಗಲೇ ಇದರ ಮೊದಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇತ್ತು. ಅಥವಾ ಇದೊಂದು ಸ್ವಲ್ಪ ಅಪ್ಗ್ರೇಡೆಡ್ ಆಗಿ ಈ ಒಂದು TVS Jupiter 125 dual tone ಅನ್ನ ಇವತ್ತೀಗ ಇಲ್ಲಿ ಲಾಂಚ್ ಅನ್ನ ಮಾಡಿದೆ. ಹಾಗೆ ಇವತ್ತು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಿನ ಒಂದು ಟ್ರೆಂಡ್ ಅಲ್ಲಿ ನಮ್ಮ ಒಂದು ಪರಿಸರವನ್ನ ಮನದಲ್ಲಿಟ್ಟುಕೊಂಡು ಎಲೆಕ್ಟ್ರಾನಿಕ್ ವೆಹಿಕಲ್ಗಳು ಎಲ್ಲ ಕಂಪನಿಯವರು ಕೂಡ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಒಂದು ಅಗತ್ಯತೆ ಇದೆ. ಅದೇ ರೀತಿಯಲ್ಲಿ ಇವತ್ತು TVS ಕೂಡ ಇವತ್ತು ಒಂದು ಎಲೆಕ್ಟ್ರಾನಿಕ್ ಸ್ಕೂಟಿಯನ್ನ ಇವತ್ತು ಲಾಂಚ್ ಅನ್ನ ಮಾಡಿದೆ. ಇದರ ನಾನು ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ಇವತ್ತು ಈ ಕಡಬ ಪರಿಸರದಲ್ಲಿ ಎಲೆಕ್ಟ್ರಾನಿಕ್ ವೆಹಿಕಲ್ಗಳ ಬಗ್ಗೆ ಒಂದು ಸ್ವಲ್ಪ ಅರಿವನ್ನು ಮೂಡಿಸಬೇಕಾದ ಅಗತ್ಯತೆ ಇದೆ. ಯಾಕಂತ ಹೇಳಿದ್ರೆ ಒಂದಿಷ್ಟು ಜನಗಳಿಗೆ ಎಲೆಕ್ಟ್ರಾನಿಕ್ ವೆಹಿಕಲ್ ಈಗ ಅದು ಕಾಸ್ಟ್ ಎಫಿಷಿಯಂಟ್ ಆದ್ರೂ ಕೂಡ ಒಂದಿಷ್ಟು ಸಮಯ ಕಳೆದ ಮೇಲೆ ನಾವು ಈ ಬ್ಯಾಟರಿಯನ್ನ ರಿಪ್ಲೇಸ್ ಮಾಡುವಂತ ಸಮಯದಲ್ಲಿ ಅದರ ಕಾಸ್ಟ್ ತುಂಬಾ ಆಗ್ತದೆ ಅಂತ ಹೇಳುವಂತ ಒಂದು ಕೆಲವು ಮಿತ್ಗಳಿದೆ. ಅದನ್ನ ಜನರಿಗೆ ಅರಿವನ್ನು ಮೂಡಿಸಬೇಕಾದ ಅಗತ್ಯತೆ ಇದೆ. ಈ ಒಂದು ಇದರಲ್ಲಿ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಲೆಕ್ಟ್ರಾನಿಕ್ ವೆಹಿಕಲ್ ಅಂತ ಹೇಳಿದ್ರೆ ನಮಗೆ ಇವತ್ತದು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಇರ್ಬೋದು ಅಥವಾ ಕಾಸ್ಟ್ ಎಫೆಕ್ಟಿವ್ ಇರ್ಬೋದು. ಇದನ್ನ ಜನಗಳಿಗೆ ತಿಳಿಸಿ ಈ ಒಂದು ಸಂಸ್ಥೆಗೆ ಒಳ್ಳೆ ಹೆಸರು ಬರಲಿ, ಆದಷ್ಟು ವಾಹನಗಳು ಇದರ ಒಂದು ಮಾಲಕತ್ವದಲ್ಲಿ ಮಾರಾಟ ಆಗಲಿ, ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಧನ್ಯವಾದ.
ನಮ್ಮೊಂದಿಗೆ ಗ್ರಾಹಕರು ಬಂದಿದ್ದಾರೆ. ಅವರಿಗೊಂದು ಕೀ ಹ್ಯಾಂಡ್ ಓವರ್ನ ಮೂಮೆಂಟ್ ಇವಾಗ. ಬನ್ನಿ. ಇಬ್ಬರಿದ್ದಾರೆ. ಇದು ಪ್ರೋಗ್ರಾಮಿನ ನಮ್ಮ ಈ ಪ್ರೋಗ್ರಾಮನ್ನು ಬಂದು ಸಮಯ ಕಾಣಿಸಿಕೊಟ್ಟ ನಮ್ಮ ಅತಿಥಿಗಳಿಗೆ ಒಂದು ಚಿಕ್ಕದಾಗಿ ನಮ್ಮ ಕಡೆಯಿಂದ ಒಂದು ಗೌರವ.
ಏನು ಮಾಡ್ತಾರೆ?
ಇದು ಪ್ರೋಗ್ರಾಮಿನ ನಮ್ಮ ಈ ಪ್ರೋಗ್ರಾಮನ್ನು ಬಂದು ಸಮಯ ಕಾಣಿಸಿಕೊಟ್ಟ ನಮ್ಮ ಅತಿಥಿಗಳಿಗೆ ಒಂದು ಚಿಕ್ಕದಾಗಿ ನಮ್ಮ ಕಡೆಯಿಂದ ಒಂದು ಗೌರವ.
ಏನು ಮಾಡ್ತಾರೆ?
ಅಂತಿಮ ಘಟ್ಟ ಮುಟ್ಟಿದ್ದೇವೆ. ಧನ್ಯವಾದ ಸಮರ್ಪಣೆ ಯೋಗಿ ಸರ್.
ಇವತ್ತಿನ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಇವತ್ತಿನ ಈ ನೂತನ ವಾಹನದ ಬಿಡುಗಡೆ ಮಾಡಿದಂಥ ಕಡಬದ ಹಿರಿಯ ವಕೀಲರಾದ ಶ್ರೀ ಮನೋಹರ್ ತಬಳೂರು ಸರ್ ಇವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಕೃಷ್ಣ ಸರ್, ಇವರು ಯುವ ಉದ್ಯಮಿ, ಇವರಿಗೆ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಇಲ್ಲಿ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳು ಹಾಗೂ ಮಾಧ್ಯಮ ಮಿತ್ರರು, ಗ್ರಾಹಕ ಮಿತ್ರರು ಹಾಗೂ ಇವರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.